ಹಾಯ್, ಹಲೋ, ನಮಸ್ಕಾರ. ಕೃಷಿಕ ಚಾನಲ್ಗೆ ಸ್ವಾಗತ. ಇವತ್ತು ಸೆಪ್ಟೆಂಬರ್ 21. ಇವತ್ತಿನ ಅಡಿಕೆ ಧಾರಣೆಯನ್ನು ನೋಡೋಣ. ಮೊದಲನೇದಾಗಿ ರಾಶಿ ಅಡಿಕೆ ಪ್ರತಿ ಕ್ವಿಂಟಲ್ಲಿಗೆ ಭದ್ರಾವತಿ 45,000 ರೂಪಾಯಿ ಆಗಿದೆ. ಚನ್ನಗಿರಿ 48,949 ರೂಪಾಯಿ ಆಗಿದೆ. ಚಿತ್ರದುರ್ಗ 47,569 ರೂಪಾಯಿ ಆಗಿದೆ. ಕೊಪ್ಪ 48,000 ರೂಪಾಯಿ ಆಗಿದೆ. ಶಿರಸಿ 46,999 ರೂಪಾಯಿ ಆಗಿದೆ. ಸೊರಬ 48,399 ರೂಪಾಯಿ ಆಗಿದೆ. ಇನ್ನು ಮುಂದಿನ ಮಾರ್ಕೆಟ್ ನೋಡೋಣ. ಈಗ ಚಾಲಿಯ ಧಾರಣೆಯನ್ನು ನೋಡೋಣ. ಶಿರಸಿ 35,888 ರೂಪಾಯಿ ಆಗಿದೆ. ಸೊರಬ 39,313 ರೂಪಾಯಿ ಆಗಿದೆ. ಇವತ್ತು ಎಲ್ಲ ಕಡೆ ಮಾರ್ಕೆಟ್ ಇರುವುದಿಲ್ಲ, ಹಾಗಾಗಿ ಇದ್ದ ಕಡೆ ಮಾರ್ಕೆಟ್ ದರವನ್ನು ತಿಳಿಸಿದ್ದೇನೆ. ಪ್ರತಿದಿನದ ಅಡಿಕೆ ಧಾರಣೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.